40% ದೂರದ ಸಂಬಂಧಗಳು ಅಂತಿಮವಾಗಿ ಕೊನೆಗೊಳ್ಳುತ್ತವೆ ಎಂದು ಒಂದು ಅಧ್ಯಯನವು ತೋರಿಸುತ್ತದೆ. 40%. ಹಾಗಾದರೆ ಉಳಿದ 60% ಅದನ್ನು ಯಶಸ್ವಿಯಾಗಿ ಹೇಗೆ ನಿಭಾಯಿಸುತ್ತಾರೆ? ಅವರು ಆ ಸಂಬಂಧವನ್ನು ಉಳಿಸಿಕೊಳ್ಳಲು ಪ್ರತಿದಿನ ಪ್ರಯತ್ನ ಪಡುತ್ತಾರೆ ಎಂದು ನಾನು ಭಾವಿಸುತ್ತೇನೆ. ನಿಮಗೆ ತಿಳಿದಿದೆಯೇ, ಅನೇಕ ಜನರು, ಸರ್, ಅವಳು ನನಗೆ ಸರಿಯಾಗಿದ್ದಾಳೆಯೇ, ನಾನು ಅವಳೊಂದಿಗೆ ಸಂತೋಷವಾಗಿರಬಲ್ಲೆನೇ ಎಂಬುದನ್ನು ನೀವು ಹೇಳಬಲ್ಲಿರೇ ಎಂದು ಕೇಳುತ್ತಾರೆ. ಆದರೆ ಆಗ ನನ್ನ ಪ್ರಶ್ನೆ ಏನೆಂದರೆ, ನಾನು ತಿರುಗಿ ಅವರನ್ನು ಹೀಗೆ ಕೇಳಬಹುದು, ಅವಳು ನಿಮ್ಮೊಂದಿಗೆ ಸಂತೋಷವಾಗಿರುತ್ತಾಳೆಯೇ ಇಲ್ಲವೇ ಎಂದು ನೀವೇ ಏಕೆ ಅವಳನ್ನು ಕೇಳಬಾರದು? ನಾವು ಹೆಚ್ಚಾಗಿ ನಮ್ಮ ಸಂತೋಷದ ಹೊಣೆಯನ್ನು ಇನ್ನೊಬ್ಬ ವ್ಯಕ್ತಿಯ ಮೇಲೆ ಹಾಕುತ್ತೇವೆ. ಆದರೆ ನಾವು ಎಂದಿಗೂ ನಮ್ಮ ನಡವಳಿಕೆ, ನಮ್ಮ ಆಲೋಚನೆಗಳು, ನಮ್ಮ ಅಭ್ಯಾಸಗಳು, ನಮ್ಮ ಜೀವನ ವಿಧಾನಗಳ ಬಗ್ಗೆ ಎಂದಿಗೂ ಯೋಚಿಸಿರುವುದಿಲ್ಲ. ನನ್ನಂತೆಯೇ ಅದೇ ಅಭ್ಯಾಸಗಳನ್ನು ಹೊಂದಿರುವಂತಹ ಇನ್ನೊಬ್ಬ ವ್ಯಕ್ತಿಯನ್ನು ನಾವು ಭೇಟಿಯಾಗುತ್ತೇವೆ ಎಂದು ಭಾವಿಸೋಣ. ನೀವು ಆ ವ್ಯಕ್ತಿಯನ್ನು ಮದುವೆಯಾಗುವಿರೇ? ಏಕೆಂದರೆ ನೀವು ಎಷ್ಟು ಗಲೀಜಾಗಿದ್ದೀರಿ, ಎಷ್ಟು ಕೊಳಕಾಗಿದ್ದೀರಿ ಎಂದು ನಿಮಗೇ ತಿಳಿದಿದೆ. ಮತ್ತು ನಿಮ್ಮಂತಹ ವ್ಯಕ್ತಿಯನ್ನು ನೀವು ಹುಡುಕಿಕೊಂಡರೆ ನೀವು ಓಡಿ ಹೋಗುತ್ತೀರಿ. ನಿಮಗೆ ಅವರೂ ನಿಮ್ಮಂತೆಯೇ ಇದ್ದಾರೆ ಎಂದು ತಿಳಿದರೆ ನಂತರ ನೀವು, ಓ ದೇವರೇ, ನನಗೆ ನನ್ನನ್ನೇ ನಿಭಾಯಿಸಲು ಸಾಧ್ಯವಾಗುತ್ತಿಲ್ಲ ಮತ್ತು ನನ್ನ ಜೀವನದಲ್ಲಿ ಇನ್ನೊಬ್ಬ ಮೂರ್ಖ ವ್ಯಕ್ತಿ ಬೇರೆ ಬಂದಿದ್ದಾನೆ ಎಂದು ಹೇಳುವಿರಿ. ಆದ್ದರಿಂದ ಖಂಡಿತವಾಗಿ ಆತ್ಮಸಂಗಾತಿಗಳಿದ್ದಾರೆ, ಯೋಗ್ಯವಾದ ಆತ್ಮಸಂಗಾತಿಗಳಿದ್ದಾರೆ ಎಂಬುದರಲ್ಲಿ ಸಂದೇಹವಿಲ್ಲ. ನಿಮಗೆ ಸೃಷ್ಟಿಯ ಈ ಯೋಜನೆಯು ಅರ್ಥವಾಗುತ್ತದೆಯೇ ಎಂದು ನೋಡಿ. ಮತ್ತು ನಾವು ಆತ್ಮದ ಬಗ್ಗೆ ಆಲೋಚಿಸುವಾಗ ಬಾಬೂಜಿ ಮಹಾರಾಜ್ ತಮ್ಮ ಅನಂತತೆಯ ಕಡೆಗೆ ಪುಸ್ತಕದಲ್ಲಿ ಹೀಗೆ ಉಲ್ಲೇಖಿಸಿದ್ದಾರೆ, ನಾವೆಲ್ಲರೂ ಮೂಲದಿಂದ ಬೇರ್ಪಟ್ಟಾಗ ಅದಕ್ಕೆ ಮೊದಲು ಆದಿಶಕ್ತಿ ಸೃಷ್ಟಿಗೆ ಮೊದಲು ಪ್ರಚಲಿತವಾಗಿತ್ತು. ಸೃಷ್ಟಿ ಪ್ರಾರಂಭವಾದ ನಂತರ ವಿದ್ಯುತ್ ಪ್ರವಾಹದ ಹರಿವು ಇಳಿಯಲು ಪ್ರಾರಂಭಿಸಿತು. ಮುಖ್ಯ ವಿದ್ಯುತ್ ಪ್ರವಾಹವು ಮಾನವ ಮನಸ್ಸಿನ ಭಾಗವಾಯಿತು. ಈ ವಿದ್ಯುತ್ ಪ್ರವಾಹವೇನು? ಈ ವಿದ್ಯುತ್ ಪ್ರವಾಹಕ್ಕೆ ಯಾವುದೇ ಒಂದು ಬಗೆಯ ವಿದ್ಯುತ್ ಶಕ್ತಿಯು ಕಾರಣವಲ್ಲ. ವಿದ್ಯುತ್ ಧನಾತ್ಮಕ ಮತ್ತು ಋಣಾತ್ಮಕವಾಗಿರಬೇಕು. ಈಗ ಊಹಿಸಿ ನೋಡಿ, ಧನಾತ್ಮಕ ಮತ್ತು ಋಣಾತ್ಮಕ ಎರಡೂ ನೇರವಾಗಿ ಹೋಗುತ್ತವೆಯೇ? ಅದು ಹಾಗಾಗುವುದಿಲ್ಲ. ಇದು DNA ರಚನೆಯಂತೆಯೇ ಪರಸ್ಪರ ಅಡ್ಡಗೆರೆಯಂತೆ ಒಂದನ್ನೊಂದು ಕ್ರಾಸ್ ಮಾಡಬೇಕು. ವಿದ್ಯುತ್ ಪ್ರವಾಹದ ವಿಷಯದಲ್ಲೂ ಇದೇ ರೀತಿ ಆಗುತ್ತದೆ. ಅವು ಪರಸ್ಪರ ಒಂದನ್ನೊಂದು ಕ್ರಾಸ್ ಮಾಡುತ್ತವೆ. ಈಗ ಪುರುಷ ಒಂದು ದಿಕ್ಕಿನಲ್ಲಿ ಚಲಿಸುತ್ತಿದ್ದಾನೆ, ಪ್ರಕೃತಿ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತಿದ್ದಾಳೆ ಎಂದುಕೊಳ್ಳಿ. ನೀವು ಈ ಸುರುಳಿಯಾಕಾರದ ರಚನೆಗಳಲ್ಲಿ ಒಂದರ ಮೇಲಿದ್ದೀರಿ ಎಂದು ಊಹಿಸಿಕೊಳ್ಳಿ. ಬಿಂದುಗಳಲ್ಲಿ ಒಂದು, ಆತ್ಮಗಳಲ್ಲಿ ಒಂದು. ಅನೇಕ ಬಿಂದುಗಳು ಈ ರೇಖೆಗಳನ್ನು ಮಾಡುತ್ತವೆ.
ನೀವು ಈ ಬಿಂದುಗಳಲ್ಲಿ ಒಂದು ಎಂದು ಕಲ್ಪಿಸಿಕೊಳ್ಳಿ. ಆ ಶಕ್ತಿಯ ಹರಿವಿನಲ್ಲಿ ನೀವು ಪ್ರಾರಂಭದಲ್ಲಿದ್ದೀರಿ ಮತ್ತು ಇನ್ನೊಂದು ನಿಮ್ಮಿಂದ 10 ಅಡಿ ದೂರದಲ್ಲಿದೆ, ಆದರೆ ಮತ್ತೊಂದು ಸರಿಯಾಗಿ ನಿಮ್ಮ ಎದುರಿನಲ್ಲೇ ಇದೆ. ನೀವು ಪ್ರಕೃತಿ, ಸರಿಯಾಗಿ ನಿಮ್ಮ ಎದುರಿನಲ್ಲಿರುವುದು ಪುರುಷ. ಅವು ಹೊಂದಿಕೆಯಾಗುವ ಕಂಪನ ಮಟ್ಟವನ್ನು ಹೊಂದಿರುತ್ತದೆ. ಆದರೆ ಇಲ್ಲಿರುವವರು ಮತ್ತು ಬಹುದೂರದಲ್ಲಿರುವ ಇನ್ನೊಬ್ಬರು ಅವರು ಎಂದಿಗೂ ಹೊಂದಿಕೆಯಾಗುವ ಕಂಪನ ಮಟ್ಟವನ್ನು ಹೊಂದಿರುವುದಿಲ್ಲ ಮತ್ತು ಅವರು ಎಂದಿಗೂ ಆತ್ಮಸಂಗಾತಿಗಳಾಗಲು ಸಾಧ್ಯವಿಲ್ಲ. ಆದರೆ ನೋಡಿ, ಅದನ್ನು ಗುರುತಿಸುವುದು, ನನ್ನ ಸಮಾನಾಂತರದ ಅನುರಣನವನ್ನು ಗುರುತಿಸುವುದು ತುಂಬಾ ಕಷ್ಟ, ಇದು ಅಸಾಧ್ಯ. ಮತ್ತು ಆಗಾಗ್ಗೆ ನಾವು ಹೀಗೆ ಹೇಳುತ್ತೇವೆ, ಅವನು ನನ್ನಂತೆಯೇ ಇದ್ದಾನೆ, ಅವನ ಗುಂಗಿನಲ್ಲಿದ್ದೇನೆ, ನನ್ನಂತೆಯೇ ಮಾತನಾಡುತ್ತಾನೆ. ಆರಂಭದಲ್ಲಿ ನಿಮ್ಮನ್ನು ಮೂರ್ಖರನ್ನಾಗಿ ಮಾಡುವ ಪ್ರಯತ್ನ ಮಾಡುತ್ತಿದ್ದಾನೆ, ನಂತರ ನಿಜವಾದ ಬಣ್ಣವು ಬಯಲಿಗೆ ಬರುತ್ತದೆ. ನಾನು ನಿಮ್ಮಂತೆ ಯೋಚಿಸುತ್ತೇನೆ, ನಾನು ನಿಮ್ಮೊಂದಿಗೆ ಅನುರಣಿಸುತ್ತಿದ್ದೇನೆ ಎಂದು ಅವರು ಪ್ರಭಾವ ಬೀರಲು ಯತ್ನಿಸುತ್ತಿದ್ದಾರೆ. ಆದರೆ ನಿಜವಾದ ಬಣ್ಣಗಳು ನಂತರ ಬಯಲಿಗೆ ಬರುತ್ತವೆ. ಮತ್ತು ಈ ನಿಯಮಕ್ಕೆ ಯಾವುದೇ ಅಪವಾದವನ್ನು ನಾನು ಕಂಡಿಲ್ಲ, ಏಕೆಂದರೆ ಆರಂಭದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಇನ್ನೊಬ್ಬ ವ್ಯಕ್ತಿಯ ಮೇಲೆ ಪ್ರಭಾವ ಬೀರಲು ಪ್ರಯತ್ನಿಸುತ್ತಾನೆ ಮತ್ತು ಇದು ವಾಸ್ತವವಾಗಿ ದುಃಖದ ವಿಷಯ. ಪ್ರಭಾವ ಬೀರಲು ಪ್ರಯತ್ನಿಸಬೇಡಿ, ವಿಶೇಷವಾಗಿ ನೀವು ಸಂಬಂಧವನ್ನು ಪ್ರಾರಂಭಿಸಲು ಪ್ರಯತ್ನಿಸುತ್ತಿರುವಾಗ ಮತ್ತು ಕುಟುಂಬವನ್ನು ಸ್ಥಾಪಿಸಲು ಪ್ರಯತ್ನಿಸುತ್ತಿರುವಾಗ. ನೀವು ನಿಮ್ಮ ಜೀವನವನ್ನು ಇನ್ನೂ 60, 70, 80 ವರ್ಷಗಳ ಕಾಲ ಒಟ್ಟಿಗೆ ಕಳೆಯಲಿರುವಾಗ ಪರಸ್ಪರರೊಂದಿಗೆ ಸಹಜವಾಗಿ ನಡೆದುಕೊಳ್ಳಿ. ಆದ್ದರಿಂದ ನಿಮ್ಮ ಸಂಗಾತಿಯನ್ನು ವಿವೇಕದಿಂದ ಆಯ್ಕೆ ಮಾಡಿ. ಅವನು ಅಥವಾ ಅವಳು ತುಂಬ ಶ್ರೀಮಂತರು ಅಥವಾ ಅವಳು ತುಂಬ ವಿದ್ಯಾವಂತರು ಎಂಬ ಕಾರಣಕ್ಕಾಗಿ ಅಲ್ಲ, ಅಲ್ಲವೇ ಅಲ್ಲ. ಒಬ್ಬರನ್ನೊಬ್ಬರು ಪ್ರೀತಿಸುವಂತಹ ವ್ಯಕ್ತಿ ಮತ್ತು ನಿಮ್ಮನ್ನು ಹೆಚ್ಚು ಪ್ರೀತಿಸುವ ಇನ್ನೊಬ್ಬ ವ್ಯಕ್ತಿ, ಆ ವ್ಯಕ್ತಿಯನ್ನು ಮದುವೆಯಾಗಿ. ಇಬ್ಬರು ಸಂಗಾತಿಗಳು ಒಬ್ಬರನ್ನೊಬ್ಬರು ಎಷ್ಟೇ ಪ್ರೀತಿಸಿದರೂ ಅವರು ಇಬ್ಬರು ಪ್ರತ್ಯೇಕ ವ್ಯಕ್ತಿಗಳು ಮತ್ತು ಇಬ್ಬರು ವ್ಯಕ್ತಿಗಳಾಗಿಯೇ ಉಳಿಯುತ್ತಾರೆ. ಯಾವುದೇ ಸಂಬಂಧವನ್ನು ಪೋಷಿಸಲು ಪ್ರಯತ್ನದ ಅಗತ್ಯವಿರುತ್ತದೆ. ನಾವು ಒಂದು ಸಂಬಂಧವನ್ನು ಕೊಡು ಕೊಡುಗೆ ಎಂದು ಭಾವಿಸುತ್ತೇವೆ. ಕೊಡುವುದು ತೆಗೆದುಕೊಳ್ಳುವುದು ಇರಲೇಬೇಕು, ಸುಮ್ಮನೆ ತೆಗೆದುಕೊಳ್ಳುತ್ತಿರಬಾರದು. ಕೊಡುವುದು ಎಂಬುದರ ಅರ್ಥವೇನು? ನೀವು ಪ್ರೀತಿಸುವ ವಿಷಯಗಳಲ್ಲಿ ಆಸಕ್ತಿ ವಹಿಸುವುದು ಒಂದು ಬಗೆ. ನಿಮಗೆ ನಿಮ್ಮ ಸಂಗಾತಿ ಇಷ್ಟಪಡುವ ಸಂಗೀತ ಇಷ್ಟವಾಗುವುದಿಲ್ಲ ಎಂದು ಭಾವಿಸಿ, ಅದು ಪರವಾಗಿಲ್ಲ, ಹೇಗಾದರೂ ಅದನ್ನು ಅವರೊಂದಿಗೆ ಆನಂದಿಸಿ. ನೀವು ಹೀಗೆ ಮಾಡಿದರೆ ಅವರಿಗೆ ಅದು ಸಂತೋಷವನ್ನುಂಟು ಮಾಡುತ್ತದೆ. ಅಥವಾ ಬಹುಶಃ ಆ ವ್ಯಕ್ತಿಯು ನಿಮಗೆ ಕಿರಿಕಿರಿ ಉಂಟು ಮಾಡುವ ಕೆಲಸಗಳನ್ನು ಮಾಡುತ್ತಾನೆ. ಬಹುಶಃ ಅವರು ರಾತ್ರಿಯಿಡೀ ಹುಚ್ಚರಂತೆ ಗೊರಕೆ ಹೊಡೆಯುತ್ತಾರೆ ಮತ್ತು ನೀವು ಅವರನ್ನು ನಾಯಿಯ ಗೂಡಿನಲ್ಲಿ ಇಡಲು ಬಯಸುತ್ತೀರಿ. ಅವರು ಇನ್ನು ಮುಂದೆ ಇರದಂತಹ ಸ್ಥಿತಿ ಬಂದರೆ, ದೇವರು ಇದನ್ನು ಆಗಕೊಡದಿರಲಿ, ನಿಮಗೆ ಆ ಗೊರಕೆ ಬಹಳ ಬೇಕೆನಿಸುತ್ತದೆ.
ಈ ಸಣ್ಣ ಪ್ರಯತ್ನಗಳಿಗೆ ಏನು ಬೇಕಾಗಿರುತ್ತದೆ? ಹೃದಯದ ಸ್ವಲ್ಪ ಔದಾರ್ಯತೆ. ದೂರದ ಸಂಬಂಧದಲ್ಲಿ ತಪ್ಪು ಗ್ರಹಿಕೆಗಳು ಸುಲಭವಾಗಿ ಉದ್ಭವಿಸಬಹುದು ಮತ್ತು ಭಿನ್ನಾಭಿಪ್ರಾಯಗಳನ್ನೂ ಸಹ ಪರಿಹರಿಸಲು ಹೆಚ್ಚು ಕಷ್ಟವಾಗುತ್ತದೆ. ವಿಷಯಗಳನ್ನು ಸ್ಥಿರಗೊಳಿಸಲು ನೀವು ಉದಾರವಾಗಿರಬೇಕು ಮತ್ತು ಪರಸ್ಪರರ ಉದ್ದೇಶಗಳಲ್ಲಿ ನಂಬಿಕೆಯಿಡಬೇಕು. ಅದೇ ಔದಾರ್ಯವನ್ನು ಅವರಿಂದ ತಿರುಗಿ ನಿರೀಕ್ಷಿಸಬೇಡಿ. ಇಲ್ಲದಿದ್ದಲ್ಲಿ ನೀವಿಬ್ಬರು ಕ್ಷಮೆ ಮತ್ತು ಸಹಾನುಭೂತಿಯಲ್ಲಿ ಮೊದಲ ಹೆಜ್ಜೆ ಇಡಲು ಒಬ್ಬರಿಗೊಬ್ಬರು ಕಾಯುವಿರಿ. ಇದು ಬೆಕ್ಕು ಮತ್ತು ಇಲಿಗಳ ಆಟವಾಗಿರುತ್ತದೆ. 40% ದೂರದ ಸಂಬಂಧಗಳು ಅಂತಿಮವಾಗಿ ಕೊನೆಗೊಳ್ಳುತ್ತವೆ ಎಂದು ಒಂದು ಅಧ್ಯಯನವು ತೋರಿಸುತ್ತದೆ. 40%. ಹಾಗಾದರೆ ಉಳಿದ 60% ಅದನ್ನು ಯಶಸ್ವಿಯಾಗಿ ಹೇಗೆ ನಿಭಾಯಿಸುತ್ತಾರೆ? ಅವರು ಆ ಸಂಬಂಧವನ್ನು ಉಳಿಸಿಕೊಳ್ಳಲು ಪ್ರತಿದಿನ ಪ್ರಯತ್ನ ಪಡುತ್ತಾರೆ ಎಂದು ನಾನು ಭಾವಿಸುತ್ತೇನೆ. ಸಂಬಂಧವನ್ನು ಉಳಿಸಿಕೊಳ್ಳಲು ಪ್ರಯತ್ನ ಪಡುವಾಗ ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನಾನು ನಿನಗಾಗಿ ತುಂಬಾ ಮಾಡಿದ್ದೇನೆ, ನೀನು ನನಗಾಗಿ ಏನು ಮಾಡಿದ್ದೀಯಾ ಎಂದು ಪರಸ್ಪರ ವಿನಿಮಯ ಮಾಡುವಂತೆ ಬಲವಂತ ಮಾಡಬಾರದು. ಆಗ ನೀವು ಕೇವಲ ಯಾರು ಹೆಚ್ಚು ಪ್ರಯತ್ನಪಟ್ಟಿದ್ದೀರಿ ಎಂಬುದರ ಬಗ್ಗೆ ವಾದಿಸುತ್ತೀರಿ. ಇತರ ವ್ಯಕ್ತಿಯನ್ನು ಪ್ರೀತಿಯಲ್ಲಿ ನೀವು ಮೀರಿಸಬೇಕು ಎಂಬ ಸ್ಪರ್ಧೆ ಮಾತ್ರ ಇರಬೇಕು. ಈ ಮನೋಭಾವವಿದ್ದರೆ ನೀವು ಸೋಲುವುದು ಸಾಧ್ಯವಿಲ್ಲ. ನನಗೆ ಅಮೀರ್ ಖುಸ್ರೋನ ಒಂದು ಸಣ್ಣ ಪದ್ಯ ನೆನಪಾಗುತ್ತದೆ. ಅವನು ಹೇಳುತ್ತಾನೆ, ರಾತ್ರಿಯಿಡೀ ನಾನು ನನ್ನ ಪ್ರಿಯರೊಂದಿಗೆ ದ್ಯೂತವಾಡುತ್ತೇನೆ. ನಾನು ಗೆದ್ದರೆ ಅವನು ನನ್ನವನು, ನಾನು ಸೋತರೆ ನಾನು ಅವನಿಗೆ ಸೇರಿದವನು. ಈ ಮನೋಭಾವವು ಅತಿ ಯೋಗ್ಯವಾಗಿರುತ್ತದೆ. ಮೂಲ ಪದಗಳು ಹೀಗಿವೆ: ಖುಸ್ರೋ ಬಾಜಿ ಪ್ರೇಮಕಿ ಜೋ ಮೈ ಖೇಲಿ ಪಿಯಾಕೆ ಸಂಗ್, ಜೀತ್ ಗಯೇ ತೋ ಪಿಯಾ ಮೋರೆ ಹಾರಿ ಮೈ ಪಿಯಾಕೆ ಸಂಗ್. ಈ ಸಂಬಂಧದ ಪರಿಮಳವನ್ನು ನಾವು ಹಾಗೆಯೇ ಉಳಿಸಿಕೊಳ್ಳುವುದು ಹೇಗೆ? ಸರಿ, ಈ ಸುಗಂಧವು ಈಗಾಗಲೇ ಇದ್ದಲ್ಲಿ ಅದು ದೂರಗಳನ್ನು ತಲುಪುತ್ತದೆ. ಈ ಪ್ರೀತಿಯಿಂದ ತುಂಬಿದ ಸುವಾಸನೆ ಇದ್ದಾಗ ನೀವು ನಿಜವಾಗಿಯೂ ಚಿಂತಿಸಬೇಕಾಗಿಲ್ಲ. ದೂರಗಳು ನಿಜವಾಗಿಯೂ ಮುಖ್ಯವಲ್ಲ. ನಿಮ್ಮ ಪ್ರೀತಿಯ ಬಗ್ಗೆ ನಿಮಗೆ ಪೂರ್ಣ ನಿಶ್ಚಿತತೆ ಇಲ್ಲದಿದ್ದಾಗ ಸಮಸ್ಯೆ ಬರುತ್ತದೆ. ನಿಮ್ಮ ಸಂಗಾತಿ ಏನನ್ನು ಅನುಭವಿಸುತ್ತಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಮತ್ತು ಕೆಲವೊಮ್ಮೆ ನಾವು ನಮ್ಮನ್ನು ಮರೆಯಬೇಕು ಮತ್ತು ಇನ್ನೊಬ್ಬರ ಬಗ್ಗೆ ಅನುಕಂಪ ಮತ್ತು ಸಹಾನುಭೂತಿಯನ್ನು ಬೆಳೆಸಿಕೊಳ್ಳಬೇಕು ಎಂಬುದನ್ನು ನಾವು ಕಂಡುಕೊಳ್ಳುತ್ತೇವೆ. ಹೃದಯದಿಂದ ಸಂಪರ್ಕ ಸಾಧಿಸಲು ಸಮಯವನ್ನು ಮೀಸಲಿಡಿ. ಆಳವಾದ ಮಟ್ಟದಲ್ಲಿ ಸಂಪರ್ಕ ಸಾಧಿಸಲು ಮತ್ತು ನಿಮ್ಮಿಬ್ಬರನ್ನೂ ಸಂತೋಷಪಡಿಸುವ ಕೆಲಸಗಳನ್ನು ಮಾಡಲು ಸಮಯವನ್ನು ಮೀಸಲಿಡುವುದು ದೂರದ ಸಂಬಂಧಕ್ಕೆ ಅತ್ಯಗತ್ಯ. ಈಗ ನೀವು ಪರಸ್ಪರ ತುಂಬಾ ದೂರದಲ್ಲಿರುವಾಗ ನೀವು ಒಟ್ಟಿಗೆ ಏನನ್ನು ಮಾಡಬಹುದು? ದೂರದ ಸಂಬಂಧದಲ್ಲಿ ದೈಹಿಕ ಉಪಸ್ಥಿತಿ ಇಲ್ಲದಿರಬಹುದು, ಆದರೆ ನಾವು ಒಟ್ಟಿಗೆ ಕೆಲಸಗಳನ್ನು ಮಾಡಬಹುದು. ನೀವು ಒಂದೇ ಸಮಯದಲ್ಲಿ ವ್ಯಾಯಾಮ ಮಾಡಬಹುದು ಅಥವಾ ಧ್ಯಾನ ಮಾಡಬಹುದು. ನೀವು ಒಂದೇ ಸಮಯದಲ್ಲಿ ಸಂಗೀತವನ್ನು ಕೇಳಬಹುದು, ನಿಮ್ಮ ಸ್ವಂತ ಚಿತ್ರಕಲೆಯನ್ನೂ ಮಾಡಿ ಮತ್ತು ಹೋಲಿಸಿ ನೋಡಿ. ನೀವು ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಆ ವ್ಯಕ್ತಿಗೆ ನಿಮ್ಮ ಪ್ರೀತಿಯನ್ನು ಕಳುಹಿಸಬಹುದು ಮತ್ತು ಅವರು ಅಂತಹ ಕೃತ್ಯಗಳಿಂದ ಪ್ರಯೋಜನ ಪಡೆಯುತ್ತಾರೆ. ಅಂತರಕ್ಕೆ ಯಾವುದೇ ಅರ್ಥವಿಲ್ಲ ಎಂದು ನೀವು ಅರಿತುಕೊಂಡಾಗ ಇವುಗಳಲ್ಲಿ ಯಾವುದೂ ನಿಮ್ಮನ್ನು ಕಾಡಲಾರದು. ಅಂತರಗಳು ಮಾತ್ರವಲ್ಲ, ನಂತರ ಆಯಾಮಗಳೂ ಸಹ ನಿಮಗೆ ತೊಂದರೆ ಎನಿಸುವುದಿಲ್ಲ. ಒಬ್ಬ ಸಂಗಾತಿಯು ಹತ್ತಿರದಲ್ಲಿ ಇಲ್ಲದಿದ್ದಾಗ ಕೆಲವೊಮ್ಮೆ ಅಸಮಾಧಾನ ಅಥವಾ ವೈಷಮ್ಯತೆ ಸಹ ಬರಬಹುದು. ಧ್ಯಾನವು ಬಹಳ ಸಹಾಯ ಮಾಡುತ್ತದೆ. ಇದು ನಮ್ಮ ಭಾವೋದ್ವೇಗಗಳನ್ನು ನಿವಾರಿಸುವಲ್ಲಿ ನಮಗೆ ಅಪಾರವಾದ ಸಹಾಯ ಮಾಡುತ್ತದೆ. ಸಂಘರ್ಷಗಳನ್ನು ಎದುರಿಸುವ ಮೊದಲೇ ಅಂತಹ ಸಂಘರ್ಷಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ. ಆದರೆ ವಿಷಯಗಳನ್ನು ಪರಿಹರಿಸಬೇಕೆಂದು ನೀವು ನಿಜವಾಗಿಯೂ ಬಯಸಿರಬೇಕು. ನೀವು ನಿಜವಾಗಿಯೂ ಸಂಬಂಧವನ್ನು ಕೊನೆಗೊಳಿಸಲು ನಿರ್ಧರಿಸಿದ್ದಲ್ಲಿ ಯಾರೂ ಸಹಾಯ ಮಾಡಲು ಸಾಧ್ಯವಿಲ್ಲ. ತಂದೆಯ ಪ್ರಭಾವವು ನಿಷ್ಪ್ರಯೋಜಕವಾಗಿರುತ್ತದೆ. ತಾಯಿಯ ಪ್ರಭಾವವು ನಿಷ್ಪ್ರಯೋಜಕವಾಗಿರುತ್ತದೆ. ನಿಮ್ಮ ಸಂಕಲ್ಪವೇ ಮುಖ್ಯವಾಗುತ್ತದೆ. ನಿಮ್ಮ ಸಂಬಂಧವು ಸಫಲವಾಗಬೇಕೆಂದು ನೀವು ಬಯಸುವಿರಾ? ಹೌದು ಎಂದಾದರೆ ಆಗ ಅದು ಸಂಭವಿಸುತ್ತದೆ. ನೀವು ಹಿಂದು ಮುಂದು ನೋಡುತ್ತಿದ್ದರೆ ಆಗ ಅಂತರವು ಅದನ್ನು ಕೊನೆಗೊಳಿಸುವಲ್ಲಿ ನಿಮಗೆ ಸಹಾಯ ಮಾಡುತ್ತದೆ. ಸಮುದ್ರದಾಚೆ ಇರುವ ಸಂಗಾತಿಗಳು ತಮ್ಮ ಪ್ರೀತಿಪಾತ್ರರ ಬಗ್ಗೆ ಏನಾದರೊಂದು ಬಗೆಯ ಕಂಪನವನ್ನು ಅನುಭವಿಸಿದಂತಹ ಉದಾಹರಣೆಗಳಿವೆ. ನಿಜವಾಗಿಯೂ ತಮ್ಮ ಸಂಗಾತಿಯು ಮಾನಸಿಕ ಕ್ಷೋಭೆಯಲ್ಲಿದ್ದಾರೆಯೇ ಎಂದು ಕಂಡುಹಿಡಿಯಲು ಅವರು ಕರೆ ಮಾಡಿ ನೋಡುತ್ತಾರೆ. ಅಂತಹ ಪ್ರೀತಿಪೂರ್ವಕ ಗುಣಗಳ ಆಧಾರದ ಮೇಲೆ ಸಂಬಂಧವು ಗಾಢವಾದಾಗ ಮತ್ತು ವಿಕಸನಗೊಂಡಾಗ ಸಂಬಂಧವನ್ನು ಉಳಿಸುವ ಯಾವುದೇ ರೀತಿಯ ತಂತ್ರಗಳ ಅಥವಾ ಮಧ್ಯಸ್ಥಿಕೆಗಳ ಅಗತ್ಯವಿರುವುದಿಲ್ಲ. ಸಂಬಂಧವನ್ನು ಅಥವಾ ಅದಕ್ಕೆ ಆಧಾರವಾಗಿರುವ ಪ್ರೀತಿಯನ್ನು ಯಾರೂ ಪ್ರಶ್ನಿಸುವುದಿಲ್ಲ. ಇವೆಲ್ಲವನ್ನೂ ಒಟ್ಟುಗೂಡಿಸೋಣ ಮತ್ತು ಸುಂದರವಾದ ದೂರದ ಸಂಬಂಧವನ್ನು ಹೇಗೆ ಪೋಷಿಸುವುದು ಎಂಬುದರ ಒಂದು ನಕ್ಷೆಯನ್ನು ತಯಾರಿಸೋಣ. ನೆನಪಿಡಬೇಕಾದ ಮೊದಲ ವಿಷಯವೇನೆಂದರೆ, ಸಂಪರ್ಕ ಸಾಧಿಸಲು ನೀವು ಪ್ರತಿದಿನ ಸಮಯವನ್ನು ಮೀಸಲಿಟ್ಟಿದ್ದೀರಿ ಎಂದು ಖಚಿತಪಡಿಸುವುದು. ಆ ಸಮಯದಲ್ಲಿ ಟಿವಿ ಇರಬಾರದು, ಹಿಂದಡೆಯಿಂದ ಗಮನವನ್ನು ಭಂಗ ಮಾಡುವ ಯಾವುದೇ ಸಾಮಾಜಿಕ ಮಾಧ್ಯಮವಿರಬಾರದು. ಈ ಸಮಯ ಕೇವಲ ನಿಮ್ಮಿಬ್ಬರಿಗಾಗಿ. ಇದು ನಿಮ್ಮಿಬ್ಬರಿಗೂ ಖಾಸಗಿಯಾದ ಮತ್ತು ಆಪ್ತವಾದ ಸ್ಥಳಾವಕಾಶವನ್ನು ಹಂಚಿಕೊಳ್ಳಲು ಸಹಾಯ ಮಾಡುತ್ತದೆ. ಎರಡನೆಯದಾಗಿ, ನಿಮ್ಮ ಸಂಬಂಧದಲ್ಲಿ ಪಾರದರ್ಶಕವಾಗಿರಿ. ಇದರರ್ಥ ನೀವು ನಿಮ್ಮ ಹೃದಯದಿಂದ ಸಂತೋಷವಾಗಿದ್ದೀರಾ? ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಿ. ನಮ್ಮ ಭಾವನೆಗಳನ್ನು ಹಂಚಿಕೊಳ್ಳುವುದರಿಂದ ನಾವು ಹಿಂಜರಿದಾಗ ನಾವು ನಿಜವಾಗಿಯೂ ಅವುಗಳನ್ನು ಮರೆಮಾಚಲು ಸಾಧ್ಯವಾಗುತ್ತದೆಯೇ? ಇಲ್ಲ. ಈ ಭಾವನೆಗಳನ್ನು ಎಂದಿಗೂ ನಿಜವಾಗಿಯೂ ಮರೆಮಾಚಲಾಗುವುದಿಲ್ಲ. ಅವು ತಮ್ಮನ್ನು ಬಹಿರಂಗಪಡಿಸಲು ಬೇರೆ ಮಾರ್ಗವನ್ನು ಹುಡುಕಿಕೊಳ್ಳುತ್ತವೆ. ಒಂದು ದಿನ ಅವು ಹೊರಬರುತ್ತವೆ. ಮೌನವು ಸುಂದರವಾಗಿರುತ್ತದೆ, ಆದರೆ ಅದರ ಹಿಂದಿನ ಭಾವನೆ ಸುಂದರವಾಗಿದ್ದಾಗ ಮಾತ್ರ. ಮೌನವು ನಕಾರಾತ್ಮಕತೆಯಿಂದ ತುಂಬಿದಾಗ ಇದು ಇನ್ನೂ ಹೆಚ್ಚು ಕೆಟ್ಟದಾಗಿರುತ್ತದೆ. ಒಬ್ಬರ ಮೇಲೊಬ್ಬರು ಕಿರಿಚಿಕೊಳ್ಳುವುದಕ್ಕಿಂತ ಹೆಚ್ಚು ಕೆಟ್ಟದು ನಾವು ಪಾರದರ್ಶಕವಾದ ಮತ್ತು ಮುಕ್ತವಾದ ಸಂಬಂಧವನ್ನು ಹೊಂದಿರುವಾಗ. ಈ ಭಾವೋದ್ವೇಗವನ್ನು ಅದಮಿ ಮುಚ್ಚಿಕೊಳ್ಳಲು ನಾವು ಅನುವು ಮಾಡುವುದಿಲ್ಲ. ಮೂರನೆಯದಾಗಿ, ನಿಮ್ಮ ಕೋಪವನ್ನು ಹಿಡಿದಿಟ್ಟುಕೊಳ್ಳಿ. ನಿಮ್ಮ ಕಿರಿಕಿರಿಯನ್ನು ವ್ಯಕ್ತಪಡಿಸುವುದನ್ನು ತಡೆಯಿರಿ. ನೀವು ಕೋಪಗೊಂಡರೆ ತಕ್ಷಣ ಪ್ರತಿಕ್ರಿಯಿಸಬೇಡಿ. ಸ್ವಲ್ಪ ಸಮಯ ತಡೆಯಿರಿ. ನಿಮ್ಮ ಕೋಪವನ್ನು ನಂತರಕ್ಕೆ ಉಳಿಸಿಕೊಳ್ಳಿ. ಈ ಮಧ್ಯದಲ್ಲಿ ಆ ಇತರ ವ್ಯಕ್ತಿ ಮತ್ತು ನಿಮ್ಮ ಕೋಪ ಎರಡೂ ಪರಿವರ್ತನೆಯಾಗುತ್ತಿವೆ ಎಂಬ ಹೊಸ ಅರಿವು ನಿಮಗೆ ಬರಬಹುದು. ನೀವು ನಿಮ್ಮಲ್ಲಿ ನಕಾರಾತ್ಮಕ ಭಾವನೆಯನ್ನು ಹುಡುಕಲು ಪ್ರಯತ್ನಿಸಿದಾಗ ಅದು ನಂತರ ಎಲ್ಲಿಯೂ ಕಂಡುಬರುವುದಿಲ್ಲ. ನಿಮ್ಮ ಅರಿವು ಕತ್ತಲೆಯಲ್ಲಿ ಬೆಳಕನ್ನು ಬೆಳಗಿಸಿದಂತಿರುತ್ತದೆ. ನಾಲ್ಕನೆಯದಾಗಿ, ಈಗಾಗಲೇ ಒಬ್ಬರಿಂದೊಬ್ಬರು ಪ್ರತ್ಯೇಕವಾಗಿ ಇರುವಂತಹ ಸವಾಲು ಇರುವುದರಿಂದ ನಮ್ಮ ನಿರೀಕ್ಷೆಗಳನ್ನು ಕಡಿಮೆ ಮಾಡುವುದು ಉತ್ತಮ. ನಿರೀಕ್ಷೆಗಳು ಪೂರೈಸದಿದ್ದಾಗ ನಿಮ್ಮ ಬಗ್ಗೆ ಮತ್ತು ನಿಮ್ಮ ಸಂಗಾತಿಯ ಬಗ್ಗೆ ದಯೆ ಮತ್ತು ಕ್ಷಮೆ ಇರಲಿ. ನನ್ನ ಅನುಭವದಲ್ಲಿ ಧ್ಯಾನದಂತಹ ಒಂದು ಅಭ್ಯಾಸವು ಸಂಬಂಧದ ಅರಳುವಿಕೆಯನ್ನು ಬಲವಾಗಿ ಬೆಂಬಲಿಸುತ್ತದೆ. ನಾವು ಧ್ಯಾನ ಮಾಡುವಾಗ ನಾವು ಮೊದಲು ನಮ್ಮ ಆಂತರ್ಯದೊಂದಿಗೆ ಸಂಪರ್ಕ ಸಾಧಿಸುತ್ತೇವೆ. ಆಗ ಮಾತ್ರ ನಾವು ಸ್ಪಷ್ಟ ಚಿಂತನೆ, ಪ್ರಾಮಾಣಿಕತೆ ಮತ್ತು ಪ್ರಬುದ್ಧತೆಯಿಂದ ಇನ್ನೊಬ್ಬ ವ್ಯಕ್ತಿಯೊಡನೆ ಸಂವಹನ ನಡೆಸಬಹುದು, ಮಾತುಕತೆ ನಡೆಸಬಹುದು ಮತ್ತು ಅವರನ್ನು ಅರ್ಥ ಮಾಡಿಕೊಳ್ಳಬಹುದು. ದಂಪತಿಗಳು ಒಟ್ಟಿಗೇ ಧ್ಯಾನ ಮಾಡಲು ಸಾಧ್ಯವಾದರೆ ಇನ್ನೂ ಉತ್ತಮ. ದಯವಿಟ್ಟು ಪ್ರಯತ್ನಿಸಿ. ಕಳೆದುಕೊಳ್ಳುವಂತಹದ್ದು ಏನೂ ಇರುವುದಿಲ್ಲ ಮತ್ತು ಇದು ಖಂಡಿತವಾಗಿಯೂ ನಿಮ್ಮ ಸಂಬಂಧದ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಧ್ಯಾನದ ಈ ಕ್ರಿಯೆಯನ್ನು ಒಂದು ಸರಳ ಆಟವನ್ನಾಗಿ ಮಾಡಿ. heartfulness ಧ್ಯಾನವು ದಂಪತಿಗಳಲ್ಲಿ ಪ್ರೀತಿಯ ಅರಳುವಿಕೆಯನ್ನು ಉತ್ತೇಜಿಸುತ್ತದೆ. ಹಾರ್ಟ್ಫುಲ್ನೆಸ್ಸಲ್ಲಿ ವ್ಯಕ್ತಿಯು ತನ್ನಲ್ಲಿನ ಎಲ್ಲ ಭಾರವನ್ನು, ಎಲ್ಲ ನಕಾರಾತ್ಮಕತೆ, ಸಂಕೀರ್ಣತೆಗಳು ಮತ್ತು ಕಲ್ಮಶಗಳನ್ನು ತೆಗೆದುಹಾಕುವಂತಹ ಶುದ್ಧೀಕರಣದ ಅಭ್ಯಾಸವನ್ನು ಸಹ ನಾವು ಹೊಂದಿದ್ದೇವೆ. ಈ ಶುದ್ಧೀಕರಣವು ಈ ಜೀವನದ ಸಾಗರದ ಮೂಲಕ ಚಲಿಸುತ್ತಿರುವ ನಿಮ್ಮಿಬ್ಬರ ಹಡಗುಗಳಿಗೆ ಗಾಳಿಯನ್ನು ಒದಗಿಸುತ್ತದೆ.
ಸಾಗರಗಳ ಆಚೆ ಇದ್ದರೂ ಸಹ ಧ್ಯಾನವು ಈ ಸಂಬಂಧಕ್ಕೆ ಬಲ ಮತ್ತು ಸೌಂದರ್ಯವನ್ನು ನೀಡುತ್ತದೆ. ಅಂತಿಮವಾಗಿ ದೂರದ ಸಂಬಂಧಗಳನ್ನು ಕಾಪಾಡಿಕೊಳ್ಳುವುದು ಕಷ್ಟಕರವೆಂದು ತೋರಬಹುದು, ಆದರೆ ಉದಾರ ಮತ್ತು ಪ್ರೀತಿಯ ಹೃದಯದಿಂದ ನೀವು ದಾರಿಯುದ್ದಕ್ಕೂ ಎಲ್ಲ ಸಮಸ್ಯೆಗಳನ್ನು ಎದುರಿಸಬಹುದು ಮತ್ತು ಅದನ್ನು ನಿಜವಾಗಿಯೂ ಸಫಲವಾಗಿಸಬಹುದು.